Hello everyone, welcome back to my channel. July sixth ಇವತ್ತು ಶನಿವಾರ ಆಷಾಢ ಮಾಸ ಪ್ರಾರಂಭವಾಗ್ತಿದೆ. ಈ ಆಷಾಢ ಮಾಸದಲ್ಲಿ ದೇವತಾ ಕಾರ್ಯಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಈ ಆಷಾಢ ಮಾಸದ ಶು ಆಷಾಢ ಶುಕ್ರವಾರಗಳು ಅತ್ಯಂತ ಶಕ್ತಿಯುತವಾದದ್ದು ಹಾಗೆ ವಿಶೇಷವಾದದ್ದು. ಈ ಆಷಾಢ ಮಾಸದ ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಆ ದಿನ ಲಕ್ಷ್ಮೀ ದೇವಿಗೆ ಹಾಗೂ ಶಕ್ತಿ ದೇವತೆಗಳಿಗೆ ವಿಶೇಷವಾದ ದೀಪಾರಾಧನೆ ಮಾಡಿದ್ರೆ ನಮಗೆ ಹೆಚ್ಚಿನ ಫಲಗಳು ಅನ್ನೋದು ಸಿಗುತ್ತೆ. ಆಷಾಢ ಮಾಸದ ಶುಕ್ರವಾರಗಳಲ್ಲಿ ಹೆಚ್ಚಾಗಿ ದೀಪಾರಾಧನೆ ಮಾಡೋದು, ಅದರಲ್ಲೂ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ಕೆಲವು ದೀಪಾರಾಧನೆಗಳನ್ನು ಮಾಡ್ತಿರ್ತೀವಿ, ಮನೆಯಲ್ಲಿ ಕೆಲವು ದೀಪಾರಾಧನೆಯನ್ನು ಮಾಡ್ತೀವಿ. ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ಯಾವ ದೀಪಾರಾಧನೆ ಮಾಡಿದ್ರೆ ತುಂಬಾ ವಿಶೇಷ. ನಮ್ಮ ಕಷ್ಟಗಳ ನಿವಾರಣೆಗೆ ಈ ಮಾಸದಲ್ಲಿ ಶುಕ್ರವಾರದಂದು ಅಮ್ಮನವರಿಗೆ ಯಾವ ದೀಪವನ್ನು ಹಚ್ಚಬೇಕು, ಜೊತೆಗೆ ದೇವಸ್ಥಾನದಲ್ಲಿ ಯಾವ ದೀಪವನ್ನು ಹೋಗಿ ಬೆಳಗಬೇಕಾಗತ್ತೆ, ಹಾಗೆ ಮನೆಯಲ್ಲಿ ಕೂಡ ಯಾವ ದೀಪವನ್ನು ಬೆಳಗಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೊದಲನೇದಾಗಿ ನಮ್ಮ ಕಷ್ಟಗಳು ಕಳೆಯಲು ಆಷಾಢ ಶುಕ್ರವಾರ ಅಮ್ಮನವ್ರಿಗೆ ಹಚ್ಚುವಂಥ ದೀಪ ಅಂದರೆ ಅದು ಉಪ್ಪಿನ ದೀಪ. ಈ ದೀಪ ತುಂಬ ವಿಶೇಷವಾದದ್ದು. ಈ ದೀಪದ ಬಗ್ಗೆ ಸುಮಾರು ಜನರಿಗೆ ಗೊತ್ತಿರುತ್ತೆ, ಹಚ್ತಾ ಇರ್ತಾರೆ. ಈ ದೀಪವನ್ನು ತಾಯಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ದೀಪ ಅಂತ ಹೇಳಲಾಗುತ್ತೆ. ಹಾಗೆ ಇದು ಶ್ರೇಷ್ಠವಾದ ದೀಪಾರಾಧನೆ. ಈ ಉಪ್ಪಿನ ದೀಪವನ್ನು ಆಷಾಢ ಮಾಸದಲ್ಲಿ ಅಲ್ಲ, ಪ್ರತಿ ಶುಕ್ರವಾರದಲ್ಲೂ ಕೂಡ ಹಚ್ಬೋದು. ಹಣಕಾಸಿನ ಸಮಸ್ಯೆ ಆಗ್ಬೋದು, ಕೆಲಸ ಕಾರ್ಯಗಳಲ್ಲಿ ತೊಂದರೆ ಆಗ್ತಿದೆ, ಇನ್ಯಾವುದೇ ರೀತಿಯ ಕಷ್ಟಗಳನ್ನ ಕಳೆಯೋದಕ್ಕೋಸ್ಕರ ಮನೆಯಲ್ಲಿ ಈ ಉಪ್ಪಿನ ದೀಪ ಹಚ್ಚೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ, ಅಭಿವೃದ್ಧಿ ಹೊಂದಿ ಹಾಗೆ ಅಷ್ಟೈಶ್ವರ್ಯಗಳು ಲಭಿಸುತ್ತೆ. ಈ ಉಪ್ಪಿನ ದೀಪವನ್ನು ಆಷಾಢ ಶುಕ್ರವಾರ ಹಚ್ಚಿ ನಿಮ್ಮ ಕಷ್ಟಗಳು ಇಮಿಡಿಯೇಟಾಗಿ ಹೋಗ್ಬಿಡುತ್ತೆ, ಮಂಜಿನಂತೆ ಕರ್ಗೋಗುತ್ತೆ ಅಂತ ಹೇಳ್ಬೋದು. ಅಷ್ಟೊಂದು ಶಕ್ತಿಯುತವಾದ ದೀಪಾರಾಧನೆ ಇದು. ಈ ಉಪ್ಪಿನ ದೀಪವನ್ನು ದೇವಸ್ಥಾನದಲ್ಲಿ ಹಚ್ಚಬಾರ್ದು, ಮನೇಲಿ ಮಾತ್ರ ಹಚ್ಚಬೇಕು. ಇನ್ನು ಬೇರೆ ಮನೆಯಲ್ಲಿ ಮಾಡುವಂಥ ದೀಪಾರಾಧನೆಗಳು ಅಂದರೆ ಬೆಲ್ಲದ ದೀಪಾರಾಧನೆ ಸಹ ಮಾಡ್ಬೋದು, ಹಾಗೆ ತಂಬಿಟ್ಟಿನಿಂದ ಮಾಡಿದ ದೀಪಾರಾಧನೆ ಸಹ ಮಾಡ್ಬೋದು. ಇನ್ನು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಮಾಡುವಂಥ ದೀಪಾರಾಧನೆ ಬಗ್ಗೆ ತಿಳಿಸ್ತೀನಿ. ಮೊದಲನೇದಾಗಿ ನಿಂಬೆಹಣ್ಣಿನ ದೀಪಾರಾಧನೆ. ಇದು ಕೂಡ ಶಕ್ತಿ ದೇವತೆಗಳಿಗೆ ತುಂಬ ವಿಶೇಷವಾದ ದೀಪಾರಾಧನೆ ಅನ್ಬೋದು. ಆಷಾಢ ಶುಕ್ರವಾರದಂದು ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಂಬೆಹಣ್ಣಿನ ದೀಪಾರಾಧನೆ ಯಾವ ರೀತಿ ಮಾಡಬೇಕು, ಮನೇಲಿ ಮಾಡ್ಬೋದಾ ಮಾಡಬಾರ್ದಾ, ದೇವಸ್ಥಾನದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಆ ವಿಡಿಯೋ ನೋಡಿ. ಈ ವಿಡಿಯೋ ಕೊನೆಯಲ್ಲಿ ಅಲ್ಲಿ ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ. ಈ ದೀಪವನ್ನು ಆಷಾಢ ಮಾಸದ ಶುಕ್ರವಾರದಂದು ಶಕ್ತಿದೇವಿ ದೇವಸ್ಥಾನಕ್ಕೆ ಹೋಗಿ ಹಚ್ಚಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಿ ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ನೆರವೇರುತ್ತೆ ಅಂತ ಹೇಳ್ಬೋದು. ಈ ದೀಪಾರಾಧನೆಯನ್ನು ದೇವಸ್ಥಾನದಲ್ಲಿನೇ ಮಾಡಬೇಕು, ಮನೆಯಲ್ಲಿ ಮಾಡಬಾರ್ದು. ನಿಂಬೆಹಣ್ಣನ್ನು ದೀಪಗಳನ್ನಾಗಿ ಮಾಡಿ ದೇವಸ್ಥಾನದಲ್ಲಿ ಮಾತ್ರ ಬೆಳಗಬೇಕು, ಮನೆಯಲ್ಲಿ ಈ ದೀಪಾರಾಧನೆ ಮಾಡಬಾರ್ದು.
ಹಾಗೆ ಮತ್ತೊಂದು ವಿಶೇಷವಾದ ದೀಪಾರಾಧನೆ ಅಂದರೆ ಬೇವಿನ ದೀಪಾರಾಧನೆ ಕೂಡ ನಾವು ದೇವಸ್ಥಾನದಲ್ಲಿನೇ ಮಾಡಬೇಕು, ಮನೆಯಲ್ಲಿ ಮಾಡಬಾರ್ದು. ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ಮಾಡುವಂತಹ ದೀಪಾರಾಧನೆಗಳು ಇವು. ಈ ವಿಶೇಷವಾದ ಆಷಾಢ ಮಾಸದ ಶುಕ್ರವಾರದಂದು ಮನೆಯಲ್ಲಿ ಯಾವ ದೀಪಾರಾಧನೆ ಮಾಡಬೇಕು, ದೇವಸ್ಥಾನದಲ್ಲಿ ಹೋಗಿ ಯಾವ ದೀಪಾರಾಧನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅವ್ರಿಗೂ ಗೊತ್ತಿಲ್ಲ ಅಂದರೆ ಈ ವಿಷಯದ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಾಯ ಆಗುತ್ತೆ. ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.